Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಬನಶಂಕರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಈಗ ಐದು ಗಂಟೆಯಲ್ಲಿ ಹೋಗ್ತಾ ಇದ್ವಿ. ಆಷಾಢ ಆಗಿರೋದ್ರಿಂದ ಮೂರುವರೆಗೆ ದೇವಸ್ಥಾನ ಬಾಗಿಲು ಓಪನ್ ಮಾಡ್ತಾರಂತೆ. ಹಾಗೆ ನಾಲ್ಕೂವರೆಗೆ ಅಭಿಷೇಕ ಸಹ ಮುಗ್ದೋಗಿರುತ್ತಂತೆ. ಸೊ ನಾವು ಹೋದಾಗ ಅಭಿಷೇಕ ಎಲ್ಲ ಮುಗ್ದಿತ್ತು. ನಾವು ನಮ್ಮ ಗಿಡದಲ್ಲಿ ಮೊದಲೇ ಬಾರಿಗೆ ನಿಂಬೆಹಣ್ಣು ಬಿಟ್ಟಿತ್ತಲ್ವ, ಅದನ್ನ ಕೊಟ್ಬಿಟ್ಟು ಹಾಗೆ ಮೊಸರನ್ನ ಕೊಟ್ಟು ಅಭಿಷೇಕಕ್ಕೆ ದರ್ಶನ ಮಾಡ್ಕೊಂಬರೋಣ ಅಂತೇಳಿ ಈಗ ಬನಶಂಕರಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ. ತುಂಬ ದಿನ ಆಯಿತು, ಒಂದು ಒಂದೂವರೆ ತಿಂಗಳಾಯಿತು ದೇವಸ್ಥಾನಕ್ಕೆ ಬಂದಿರಲಿಲ್ಲ. ಅದಕ್ಕೋಸ್ಕರ ಬೇಸಿಗೆಗಾಲ ಇತ್ತಲ್ವ, ಸಿಕ್ಕಾಪಟ್ಟೆ ಸೆಕೆ ಇತ್ತು ಅಂತೇಳಿ ಹೋಗ್ತಾ ಇರಲಿಲ್ಲ. ಸೊ ಈ ಹಾಗೆ ಇವರು ಕೂಡ ನಾನು ಎದ್ದು ರೆಡಿಯಾಗಿ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕಾಗಿತ್ತು, ಎದ್ದೇಳ್ತಾನೆ ಇರಲಿಲ್ಲ ಇವರು. ದೇವಸ್ಥಾನಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗ್ತೀವಿ ಅಂತಂದರೆ ಶು ಗುರುವಾರ ನೈಟು ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಅಷ್ಟೇ ನಿದ್ದೆ ಆಗುತ್ತೆ. ಅದಕ್ಕೆ ಇವರು ಬ್ಯುಸಿಯಾಗಿದ್ದಾಗ ನಿದ್ದೆ ಕಂಪ್ಲೀಟ್ ಆಗಲಿಲ್ಲ ಅಂದರೆ ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಆಗ್ತಾಯಿದ್ವಿ. ಮಂತ್ಲಿ ಒಂದು ಟೂ ಟೈಮ್ಸು ಅಥವಾ ಒನ್ ಟೈಮ್ ಹೋಗಿ ಬರೋಣ ಅಂತ ಹೇಳ್ತಿದ್ರು ಇವರು. ಅದಕ್ಕೆ ಇಷ್ಟು ದಿನ ಸುಮ್ಮನಾಗಿದ್ವಿ. ಈಗ ಆಷಾಢ ಆಗಿರೋದ್ರಿಂದ ಹೋಗಿ ಬರೋಣ ಅಂತೇಳಿ ಬಂದಿದ್ದೀವಿ. ಸೊ ನಾವು ಬರೋಷ್ಟೊತ್ತಿಗೆ ಇದು ಅಭಿಷೇಕ ಎಲ್ಲ ಮುಗ್ದಿತ್ತು. ಮೊಸರು ಮತ್ತು ನಿಂಬೆಹಣ್ಣನ್ನು ಕೊಟ್ಟು ದರ್ಶನ ಮಾಡಿಕೊಂಡು ಹಾಗೆ ಶಾಕಂಬರಿ ದೇವ್ ದೇವರ ದೇವ್ರ ಹತ್ರ ಬಂದು ಅಲ್ಲಿ ಕೂಡ ನಮಸ್ಕಾರ ಮಾಡಿಕೊಂಡು ಆಮೇಲೆ ನೋಡ್ತಾ ಇರ್ಬೋದು. ಮನೆಗೆ ಆರು ಕಾಲು ಅಷ್ಟೊತ್ತಿಗೆ ನಾವು ಮನೇಲಿದ್ವಿ. ಮೊದಲೆಲ್ಲ ಅಂದರೆ ಆಷಾಢ ಇಲ್ಲದಿದ್ದರೆ ನಾರ್ಮಲ್ ಡೇಯಲ್ಲಿ ಇನ್ನೂ ಆರೂವರೆ ಆದ್ರೂ ಅಭಿಷೇಕ ನಡೀತಾನೆ ಇರುತ್ತೆ. ಈ ಥರ ಸ್ಪೆಷಲ್ ಡೇಸ್ ಏನಾದರೂ ನವರಾತ್ರಿಗೆ ಮತ್ತು ಇದು ಆಷಾಢ ಇದೇನಾದರೂ ಬಂತು ಅಂತಂದರೆ ಸ್ವಲ್ಪ ಬೇಗನೆ ಮುಗಿಸ್ಬಿಡ್ತಾರೆ. ಒಂದು ನಾಲ್ಕೂವರೆ ಅಷ್ಟೊತ್ತಿಗೆ ಅಭಿಷೇಕ ಎಲ್ಲ ಮುಗಿಸ್ಬಿಡ್ತಾರೆ. ನಾನು ಇನ್ನು ಆರು ಆರು ಕಾಲು ಆಗಿತ್ತು, ಬಂದು ಕೆಳಗಡೆ ಎಲ್ಲ ಗೇಟ್ ಹತ್ರ ಕಸ ಗುಡಿಸಿ ನೀರು ಹಾಕಿ ಆಮೇಲೆ ಇವಾಗ ಮೇಲ್ಗಡೆ ಕೂಡ ನಾನು ಮನೆ ಒಳಗಡೆ ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ಗುರುವಾರನೇ ನಾನು ಇಲ್ಲಿ ಮನೆಯೆಲ್ಲ ಒರೆಸ್ಕೊಂಬಿಟ್ಟಿದ್ದೆ. ಹೋಗೋಷ್ಟೊತ್ತಿಗೆ ಅಂದರೆ ಶುಕ್ರವಾರ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ ಮನೇಲಿ ಕೂಡ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನಿದ್ದೆ ಒಂದು ಹನ್ನೆರಡು ಗಂಟೆ ಆಯಿತು. ಹಿಂದ್ಗಡೆ ಮಗು ಸಿಕ್ಕಾಪಟ್ಟೆ ಅಳ್ತಾನೆ ಇತ್ತು. ನಿದ್ದೆ ಬರೋದಕ್ಕೆ ಒಂದು ಹನ್ನೆರಡು ಗಂಟೆ ಆಯಿತು. ಅದಕ್ಕೆ ಇನ್ನು ತ್ರೀ ಅವರ್ಸ್ ಅಷ್ಟೇ ನಿದ್ದೆ ಮಾಡಿದ್ದು ನಾನು. ಹೋಗಿ ಬಂದು ಮಾಡ್ಕೊಂಡ್ರಾಯ್ತು ಅಂತೇಳಿ ಒಂದು ಮೂರು ಮೂರುವರೆಗೆ ಎದ್ಬಿಟ್ಟು ನಾನು ಗೀಝರ್ ಆನ್ ಮಾಡಿಬಿಟ್ಟು ಸ್ನಾನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಈಗ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಹೊಸ್ ವಾಸ್ಕಲ್ಲು ಕೂಡ ಒರೆಸ್ಕೊಂಡು ಇವಾಗ ಅರಿಶಿನ ಹಚ್ಬಿಟ್ಟು ಆಮೇಲೆ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ ವಾಸ್ ವಾಸ್ಕಲ್ಗೆ.
ಹಾಗೆ ಸ್ಯಾರಿ ಕೂಡ ಹಾಕ್ಕೊಂಡಿದ್ದೆ, ಕಾಟನ್ ಸ್ಯಾರಿ. ಒಂಥರ ಬೇಗನೆ ಒಂಥರ ಏನೋ ಮಡ್ಚ್ಕೊಂಡಂಗೆ ಮಡ್ಚ್ಕೊಂಡಂಗೆ ಆಗ್ತಾಯಿತ್ತು. ಯಾ ಆಮೇಲೆ ಇದು ತಗೊಂಡು ತುಂಬ ವರ್ಷನೇ ಆಯಿತು, ಸುಮಾರು ಒಂದು ಏಳೆಂಟು ವರ್ಷ ಆಯ್ತೇನೋ. ಬ್ಲೌಸೆಲ್ಲ ಸ್ವಲ್ಪ ಟೈಟ್ ಆಗ್ತಾಯಿತ್ತು. ಸೊ ಸಂಜೆವರೆಗೂ ಹೀಗೆ ಇರೋಣ ಅಂತ ಅಂದ್ಕೊತಿದ್ದೆ. ಆದರೆ ಒಂಥರ ಸ್ಯಾರಿ ಎಲ್ಲ ಅದು ಪ್ಯೂರ್ ಕಾಟನ್ ಸ್ಯಾರಿ, ಒಂಥರ ಎಷ್ಟೋ ಅಂದರೆ ಎಷ್ಟು ದಪ್ಪ ಕಾಣಿಸ್ತದೆ ಏನೋ ಅನ್ನೋ ಥರ ಒಂಥರ ಮಡ್ಚ್ಕೊಂಡು ಸುಕ್ಲು ಸುಕ್ಲು ಥರ ಆಗಿಬಿಟ್ಟು ಒಂಥರ ಕಂಫರ್ಟಬಲ್ಲೇ ಅನಿಸ್ತಾ ಇರಲಿಲ್ಲ. ಸೊ ಆಮೇಲೆ ಇವಾಗ ಫಸ್ಟು ನಾನು ಪೂಜೆ ಮಾಡೋದಕ್ಕೂ ಮುಂಚೆ ಟಿಫನ್ ಮಾಡಿಟ್ಬಿಡೋಣ ಅಂಥೇಳಿ ಆಮೇಲೆ ನಾನು ಕುಂಕುಮಾರ್ಚನೆ ಮಾಡಿಕೊಂಡು ಆಮೇಲೆ ಪುಷ್ಪಾರ್ಚನೆ ಮಾಡಬೇಕಾಗಿದ್ದು. ಇದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಟಿಫನ್ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂಥೇಳಿ ಸೊ ಫಸ್ಟು ಟಿಫನ್ ಮಾಡಿಟ್ಟು ಆಮೇಲೆ ಪೂಜೆ ನಿಧಾನಕ್ಕೆ ಮಾಡಿಕೊಂಡ್ರೆ ಆಯಿತು ಅಂಥೇಳಿ ಬೆಳಗ್ಗೆನೇ ಇವಾಗ ಮನೆ ಕೆಲಸ ಎಲ್ಲ ಮುಗಿಸಿ ಟಿಫನ್ನ ಮಾಡ್ತಾಯಿದ್ದೀನಿ. ಟಿಫನ್ಗೆ ನಾನು ಚಪಾತಿ ಮತ್ತು ಮೊಳಕೆ ಕಾಳು ಇದು ಪಲ್ಯ ಮಾಡ್ತಾಯಿದ್ದೀನಿ. ಸೊ ಈಗ ಚಪಾತಿ ಕೂಡ ಲಟ್ಟಿಸ್ತಾ ಇದ್ದೀನಿ. ಮನೆಯವ್ರಿಗೊಬ್ರಿಗೆ ಮಾಡ್ತಾಯಿದ್ದೀನಿ. ನಾವೆಲ್ಲ ಸ್ವಲ್ಪ ಲೇಟಾಗೆ ತಿನ್ನೋದು, ನಾನು ಮತ್ತು ಮಕ್ಕಳು. ಒಂದು ಹತ್ತು ಹತ್ತುವರೆಯಲ್ಲಿ ಟಿಫನ್ನ ತಿಂದ್ಕೊಂಡಿದ್ದು ನಾನು. ಮೊದಲಿಗೆ ಅವ್ರಿಗೆ ಬೆಳಗ್ಗೆನೇ ಮಾಡಿಕೊಟ್ಬಿಡ್ತೀನಿ. ಸ್ವಲ್ಪ ಟಿಫನ್ನ ಬೇಗ ತಿನ್ಕೋಬೇಕು, ಲೇಟಾಗೆ ತಿನ್ ತಿನ್ನಬಾರ್ದು ಅಂತೇಳಿ ಹೇಳ್ತಿರ್ತಾರೆ ಅವ್ರಿಗೆ. ಅದಕ್ಕೆ ಅವ್ರಿಗೆ ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನಾನು ಎಲ್ಲ ಟಿಫನ್ ಮಾಡಿಟ್ಟು ಆಮೇಲೆ ಹೋಗಿ ಪೂಜೆ ಮಾಡಿದೆ. ಅವರು ಆಫೀಸ್ ಕೆಲಸದ ಮೇಲೆ ತುಮಕೂರು ಈ ಕಡೆ ಎಲ್ಲ ಗಾ ವೆಹಿಕಲ್ ಅಂದರೆ ಜರ್ನಿ ಮಾಡ್ತಾ ಇರ್ತಾರಲ್ವ, ಎಕ್ಸಸ್ ಆಫ್ ಹೀಟ್ ಆಗಿರುತ್ತೆ ಅಂತೇಳಿ ಹೇಳ್ತಾಯಿದ್ರು. ಅದಕ್ಕೆ ಹೆಸ್ರು ಕಾಳನ್ನು ನೆನೆಸಿದ್ನಲ್ಲ, ಮೊಳಕೆ ಕಟ್ಟಿದ್ದೆ, ಹಾಗೆ ಅದು ಕೂಡ ತಂಪು ಅಂತ ಹೇಳಿ ಚಪಾತಿ ಹೀಟಲ್ವ ಅದು ಬ್ಯಾಲೆನ್ಸ್ ಮಾಡುತ್ತೆ ಅಂತೇಳಿ ಹೆಸ್ರು ಕಾಳು ಪಲ್ಯ ಮಾಡಿದ್ದು. ನೆಕ್ಸ್ಟು ಇವಾಗ ತುಪ್ಪ ಎಲ್ಲ ಬಿಸಿ ಮಾಡ್ಕೊಂಬಂದು ಕಾಮಾಕ್ಷಿ ಅಮ್ಮನ ದೀಪಕ್ಕೆ ಹಾಕಿ ನೆಕ್ಸ್ಟ್ ಇವಾಗ ನಾನು ಪೂಜೆ ಎಲ್ಲ ಮುಗಿಸ್ದೆ. ಮುಗಿಸಿದ್ದಾದಮೇಲೆ ಈಗ ಲಕ್ಷ್ಮೀ ಅಮ್ಮನವ್ರಿಗೆ ನಾನು ಕುಂಕುಮಾರ್ಚನೆ ಮಾಡ್ಕೊತಾ ಇದ್ದೀನಿ. ಸೊ ಕುಂಕುಮಾರ್ಚನೆ ಮಾಡಿ ಆಮೇಲೆ ಪುಷ್ಪಾರ್ಚನೆ ಕೂಡ ಮಾಡಿದೆ. ಪುಷ್ಪಾರ್ಚನೆ ಇದು ಕುಂಕುಮಾರ್ಚನೆ ಬಂದು ನಾವು ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಿಕೊಂಡೆ. ನೆಕ್ಸ್ಟು ಪುಷ್ಪಾರ್ಚನೆ ಬಂದು ಅಷ್ಟಲಕ್ಷ್ಮಿಯರ ಇದು ಬರುತ್ತಲ್ವ ಶ್ಲೋಕ, ಅದನ್ನು ಹೇಳ್ಕೊಂಡು ಪುಷ್ಪಾರ್ಚನೆ ಮಾಡಿದೆ. ಸೊ ಏನೋ ಒಂಥರ ಖುಷಿ ಆಗುತ್ತೆ ದೇ ಲಕ್ಷ್ಮೀ ಅಮ್ಮನವ್ರಿಗೆ ಪ ಕುಂಕುಮಾರ್ಚನೆ ಮಾಡ್ತಾಯಿದ್ರೆ. ಸೊ ಹಾಗಾಗಿ ನಾನು ಆಷಾಢ ಮಾಸದಲ್ಲಿ ಹಾಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಈ ಥರ ಕುಂಕುಮಾರ್ಚನೆ ಮಾಡಿ ಇದು ಪೂಜೆ ಮಾಡ್ತಾಯಿರ್ತೀನಿ. ನೆಕ್ಸ್ಟ್ ಇವಾಗ ನಾನು ಇದು ಪುಷ್ಪಾರ್ಚನೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಒಂದು ಮೂರು ಥರದ ಹೂವು ತೊಗೊಂಡಿದ್ದೀನಿ. ಒಂದು ರೋಸಾ ಹೂವು ತೊಗೊಂಡಿದ್ದೀನಿ, ನೆಕ್ಸ್ಟು ಅದೇ ಪೆಟಲ್ಸ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಸೇವಂತಿಗೆ ಹೂವು ತೊಗೊಂಡಿದ್ದೀನಿ, ಆಮೇಲೆ ಪಾರಿಜಾತ ಹೂವನ್ನು ಕೂಡ ತೊಗೊಂಡು ಮೂರು ಥರದ್ದು ಹೂವನ್ನು ಮಿಕ್ಸ್ ಮಾಡಿಕೊಂಡು ಸೊ ಪುಷ್ಪಾರ್ಚನೆ ಮಾಡ್ಕೊತಾ ಇದ್ದೀನಿ. ಶುಕ್ರವಾರ ಆದಷ್ಟು ನಾನು ಡ್ರೆಸ್ಸನ್ನು ಆಗಿರ್ಬೋದು ಆದಷ್ಟು ಗ್ರೀನ್ ಹಾಕ್ಕೊತೀನಿ. ಕೆಲವೊಂದು ಸಲ ಮಿಸ್ ಆಗುತ್ತೆ, ವಾಶ್ ಅಂದರೆ ಏನಾದರೂ ಹಾಕ್ಕೊಂಡು ಇದನ್ನೇ ಹಾಕ್ಕೊಳಕ್ಕೆ ಮನಸ್ಸಾಗಲಿಲ್ಲ ಅಂತಂದರೆ, ಇಲ್ಲ ಅಂತಂದರೆ ಗ್ರೀನ್ ಕಲರ್ ಸ್ಯಾರಿ ಏನಾದರೂ ಚೂಸ್ ಮಾಡಿಕೊಂಡು ನಾನು ಆದಷ್ಟು ಶುಕ್ರವಾರ ಗ್ರೀನ್ ಬಟ್ಟೆಗಳೇ ಹಾಕ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಪುಷ್ಪಾರ್ಚನೆ ಕೂಡ ಆಯಿತು. ದೇವರಿಗೆ ಧೂಪನ ಹಚ್ಚ ಹಚ್ತಾ ಇದ್ದೀನಿ. ಹಾಗೆ ಮಹಾಮಂಗಳಾರತಿ ಸಹ ಇವಾಗ ಮಾಡ್ಕೊತಾ ಇದ್ದೀನಿ. ಸುಮಾರು ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ ಪುಷ್ಪಾರ್ಚನೆ ಮತ್ತು ಕುಂಕುಮಾರ್ಚನೆ ಎಲ್ಲ ಮಾಡೋದಕ್ಕೆ. ಆಮೇಲೆ ಶ್ಲೋಕ ಅದು ಮಹಾಲಕ್ಷ್ಮಿ ಶ್ಲೋಕ ಕೂಡ ನಾನು ಹೇಳ್ಕೊಳ್ಳೋಷ್ಟೊತ್ತಿಗೆ ಏನಿಲ್ಲ ಅಂದರೂ ಒಂದು ನಲವತ್ತು ನಿಮಿಷ ಬೇಕೇ ಬೇಕು ಪೂಜೆ ಮಾಡೋದಕ್ಕೆ ಶುಕ್ರವಾರ. ಸೊ ಅದಾದಮೇಲೆ ಮತ್ತೆ ಮಕ್ಕಳಿಗೆ ಚಪಾತಿ ಇದು ಮಾಡಿಕೊಡೋಣ ಅಂಥೇಳಿ ಹೋಗಿ ಮಾಡಿ ಆಮೇಲೆ ನಾನು ಕೂಡ ತಿಂದು, ಸೊ ಆಮೇಲೆ ನಿದ್ದೆ ಇರಲಿಲ್ವಲ್ಲ, ನೈಟ್ ಒಂದು ತ್ರೀ ಅವರ್ಸ್ ಅಷ್ಟು ನಿದ್ದೆ ಮಾಡಿದ್ದು. ಸೊ ನಿದ್ದೆ ಮಾಡೋಣ ಒನ್ ಅವರು ಅಡುಗೆ ಮಾಡೋ ಒಂದು ಗಂಟೆ ಅಷ್ಟೊತ್ತಿಗೆ ಅಂಥೇಳಿ ಅಂದ್ಕೊಂಡು ಮಲ್ಕೊಂಡೆ. ಆದರೆ ನಿದ್ದೆ ಎಲ್ಲ ಏನೂ ಬರಲಿಲ್ಲ. ನಿದ್ದೆ ಕಟ್ಟಿದ್ದ ದಿನ ಡೇ ಟೈಮ್ ನಿದ್ದೆ ಬರಲ್ಲ, ನೈಟ್ ಚೆನ್ನಾಗಿ ಬರುತ್ತೆ. ಸೊ ಹೋಗ್ಬಿಟ್ಟು ಅವ್ರಿಗೆ ಚಪಾತಿ ಎಲ್ಲ ಮಾಡಿಕೊಟ್ಟು ಆಮೇಲೆ ಸುಮ್ಮನೆ ಹಾಗೆ ರೆಸ್ಟ್ ಮಾಡಿ ಮತ್ತು ಮಧ್ಯಾಹ್ನ ಅಡುಗೆನ ಶುರು ಮಾಡಿದೆ. ಸೊ ಈ ಥರ ನಾನು ಪುಷ್ಪಾರ್ಚನೆ <laughs> ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ತುಳಸಿ ಸಹ ನಾನು ಪುಷ್ಪಾರ್ಚನೆಗೆ ಯೂಸ್ ಮಾಡ್ಕೊಂಡಿದ್ದೆ. ಹಾಗೆ ಪಾರಿಜಾತ ಹೂವನ್ನ ಮೂರು ಮೂರು ನಾಲ್ಕು ಥರ ಆಯಿತು ತುಳಸಿ ಕೂಡ ಸೇರಿಕೊಂಡು. ಸೊ ಈ ಥರ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಹೂವು ಹೂ ಮಧ್ಯದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಂತ. ಸೊ ಈ ಈ ಥರ ನಾನು ಅವತ್ತು ಮಳೆ ಹಿಡ್ಕೊಂಡಿರೋದ್ರಿಂದ ಮಲ್ಲಿಗೆ ಹೂವು ಬಂದಿರಲಿಲ್ಲ. ಒಂದು ಟೂ ಡೇಸ್ ಆಗಿತ್ತು ನಮ್ಮ ಮನೆ ಹತ್ರ ಅವರು ಹೂವು ಮಾರೋರು ಬಂದಿರಲಿಲ್ಲ. ಅದಕ್ಕೆ ಮನೇಲಿರೋಂಥ ಹೂವನ್ನ ಪಾರಿಜಾತ ಹೂವು ಜಾಸ್ತಿ ಬಿಟ್ಟಿತ್ತಲ್ವ, ಅದನ್ನೇ ತಂದು ಪೋಣಿಸಿ ಬರೀ ಕಳಶಕ್ಕಷ್ಟೇ ಹಾಕಿದ್ದೆ. ಸೊ ಆಮೇಲೆ ಪೂಜೆ ಎಲ್ಲ ಮುಗಿಸಿ ನಾನು ಟಿಫನ್ ಎಲ್ಲ ತಿಂದು ಮಲಗಿದ್ದೆ. ಆಮೇಲೆ ನಮ್ಮ ಯಜಮಾನ್ರು ಫೋನ್ ಮಾಡಿದ್ರು, ಒಂದು ಸ್ವಲ್ಪ ಟೀ ಮಾಡಿಕೊಡು ಅಂತ. ಅವರು ಬೆಳಗ್ಗೆ ಕಾಫಿ ಟೀ ಎಲ್ಲ ಏನೂ ಕುಡ್ದಿರಲಿಲ್ಲ, ಹೊರಗಡೆನೇ ಅಲ್ಲೇ ಹೋಟೆಲ್ ಹತ್ರನೇ ನಾವು ದೇವಸ್ಥಾನದಿಂದ ಬರ್ತಾ ಕುಡ್ದಿದ್ರು. ನಾನು ಹೋಟೆಲಲ್ಲೆಲ್ಲ ಕುಡಿಯೋಕ್ಕೆ ಹೋಗಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ, ಅವರು ಕಾಫಿ ಪೌಡರ್ ಏನೋ ಜಾಸ್ತಿ ಹಾಕ್ತಾರೆ ಅನಿಸುತ್ತೆ. ಅದಕ್ಕೆ ನಾನು ಅಲ್ಲಿ ಹೋಟೆಲ್ ಹತ್ರ ಎಲ್ಲ ಕುಡಿಯೋಕ್ಕೆ ಹೋಗಲ್ಲ, ಮನೆಗೆ ಬಂದೇ ಕುಡಿಯೋದು. ಮನೇಲಿ ಕುಡ್ದಿರಲಿಲ್ಲ ಅಂತ ಹೇಳಿದ್ರು, ಅದಕ್ಕೆ ಟೀ ಮಾಡಿಕೊಟ್ಟು ಆಮೇಲೆ ಈಗ ಅಡುಗೆನ ಶುರು ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಪಡವಲಕಾಯಿ ಸಾಂಬಾರು ಮತ್ತು ಚಪಾತಿ ಹಿಟ್ಟನ್ನು ನಾನು ಮಧ್ಯಾಹ್ನಕ್ಕೆ ಆಗೋಷ್ಟೇ ಕಲಸಿ ಇಟ್ಬಿಟ್ಟಿದ್ದೆ. ಸೊ ಸಾಂಬಾರು ಜೊತೆ ಇದು ಇದು ಏನು ಗೊತ್ತಾ, ಇದು ಚಪಾತಿ ಜೊತೆಗೆ ಮತ್ತು ನೀರು ದೋಸೆ ಜೊತೆ ಚೆನ್ನಾಗಿರುತ್ತೆ ಪಡವಲಕಾಯಿ ಸಾಂಬಾರು. ಮುದ್ದೆ ಮತ್ತು ಅನ್ನಕ್ಕೆ ಅಷ್ಟು ಇಷ್ಟ ಆಗಲ್ಲ ಮ ನಮಗೆ, ಅದಕ್ಕೆ ಚಪಾತಿ ಹಿಟ್ಟನ್ನ ಮಧ್ಯಾಹ್ನಕ್ಕೆ ಆಗೋಷ್ಟೇ ಕಲಸಿದ್ದೆ. ಸೊ ಈಗ ಸಾಂಬಾರು ಮಾಡೋಕ್ಕೆ ನಾನು ಶುರು ಮಾಡ್ಕೊಂಡಿದ್ದೀನಿ. ಆಗಲೇ ಡ್ರೆಸ್ ಚೇಂಜ್ ಮಾಡ್ಕೊಂಬಂದಿದ್ದೀನಿ, ನೋಡ್ತಾ ಇರ್ಬೋದು. ಸ್ಯಾರಿ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಅನಿಸ್ತಿತ್ತು, ಅದಕ್ಕೆ ಸೊ ಈ ಥರ ಗ್ರ ಗ್ರೀನ್ ಕಲರ್ ಡ್ರೆಸ್ನ ವೇರ್ ಮಾಡಿದ್ದೀನಿ. ಹೇಳಿದ್ನಲ್ಲ ಆವಾಗಲೇ ನಾನು ಶುಕ್ರವಾರ ಒಂದು ಸ್ವಲ್ಪ ಗ್ರೀನ್ ಡ್ರೆಸ್ಸಲ್ಲಿ ಇರೋಕ್ಕೆ ಇಷ್ಟ ಆಗುತ್ತೆ ಅಂತ. ಸೊ ಇವಾಗ ಸೀರೆನ ಬಿಚ್ಚಿಬಿಟ್ಟು ಈಗ ಬಂದು ನಾನು ಚಪಾತಿ ಮಾಡ್ತಾಯಿದ್ದೀನಿ. ಸೊ ಅದೇ ಟೈಟ್ ಆಗ್ತಾಯಿತ್ತಲ್ವ ಬ್ಲೌಸು, ಅದಕ್ಕೋಸ್ಕರ. ಹಾಗೆ ನನಗೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಇದು ದೇವ್ರಿಗೆ ನೀವು ಯಾವ ರೀತಿ ಸ್ಯಾರಿನ ಉಡಿಸ್ತೀರ ಪದ್ಮ, ಒಂದು ಸಲ ವೀಡಿಯೋ ಮಾಡಿ ಅಂತ. ನನಗೆ ನಾನೇ ಉಟ್ಕೊಳ್ಳೋಕ್ಕೆ ಸ್ಯಾರಿನ ಬರೋದಿಲ್ಲ, ಹೇಗೋ ರಾತ್ರಿ ಎಲ್ಲ ಕಷ್ಟಪಟ್ಟು ಅಂದರೆ ಯಾವುದಾದ್ರೂ ವೀಡಿಯೋಸ್ ನೋಡಿ ಅದೇ ಥರ ನಾನು ಉಡಿಸ್ಬೇಕು ಅಂತ ಹೋದರೆ ಅಷ್ಟು ಚೆನ್ನಾಗಿ ಬರೋಲ್ಲ. ನಾನು ಯಾವ ರೀತಿ ಉಡಿಸ್ತೀನಿ ಆ ಥರ ಉಡ್ಸೋಕೆ ಹೋದ್ರೇ ನೀಟಾಗಿ ಬರೋದು. ಅದಕ್ಕೆ ನಾನು ಯಾವ ರೀತಿ ಉಡಿಸ್ತೀನೋ ಅದೇ ಥರ ನೈಟೆಲ್ಲ ರೆಡಿ ಮಾಡ್ಕೊತಾ ಇರ್ತೀನಿ. ಸೊ ಒನ್ ಅವರ್ ಅಥವಾ ಟೂ ಅವರ್ಸ್ ಅಷ್ಟೇ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೈಟ್ ಮಲಗೋದು. ಸೊ ಎಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆ ಎದ್ದು ಕಳಶಕ್ಕೆ ಮುಖವಾಡ ಎಲ್ಲ ಕಾಯಿ ಎಲ್ಲ ಇಟ್ಟು ಮುಖವಾಡ ಇಟ್ಟು ಆಮೇಲೆ ಪೂಜೆ ಶುರು ಮಾಡ್ತೀನಿ. ಆಮೇಲೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ವರಮಹಾಲಕ್ಷ್ಮಿ ಅಮ್ಮನ ಪೂಜೆ ಒಳ್ಳೆಯದು. ಆಮೇಲೆ ಅದು ಬಿಟ್ಟರೆ ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮಮ್ಮ ಊರ ಕಡೆ ಎಲ್ಲ ಸಂಜೆ ಗೋಧೂಳಿ ಸಮಯದಲ್ಲೇ ಅವರು ಸಂಜೆ ಟೈಮೇ ವರಮಹಾಲಕ್ಷ್ಮಿ ಅಮ್ಮನ ಕೂರಿಸಿ ಪೂಜೆ ಮಾಡೋದು. ಆದರೆ ನಾವು ಬೆಂಗಳೂರಲ್ಲಿ ಆವತ್ತಿಂದನೂ ಬೆಳಗ್ಗೆ ಬೆಳಗ್ಗೆನೇ ಮಾಡ್ಕೊಂಡು ಅಭ್ಯಾಸ. ಅದಕ್ಕೋಸ್ಕರ ನಾನು ನನಗೆ ಏನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗಿರುತ್ತೆ. ವರಮಹಾಲಕ್ಷ್ಮಿ ಅಮ್ಮನ ಪೂಜೆ ಮಾಡೋದಕ್ಕೆ ಮುಹೂರ್ತ ಇರುತ್ತೆ ಕೆಲವೊಂದು, ಆ ಮುಹೂರ್ತದಲ್ಲಿ ನಾನು ಮಾಡ್ಕೊತೀನಿ. ವರಮಹಾಲಕ್ಷ್ಮಿ ಅಮ್ಮ ಅದೇ ಇದು ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾವ ಟೈಮಲ್ಲಾದರೂ ಪೂಜೆ ಮಾಡ್ಬೋದು ಅಂತ ಹೇಳ್ತಿರ್ತಾರಲ್ವ, ಸೊ ನಾನು ಆ ಥರ ಫಾಲೋ ಮಾಡಲ್ಲ. ಅದಕ್ಕೆ ಒಂದು ಮುಹೂರ್ತ ಕೊಟ್ಟಾಗ ಆ ಟೈಮಲ್ಲಿ ಮುಗಿಸ್ಕೊತೀನಿ, ಇಲ್ಲಾಂದರೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕೆ ಮಾಡ್ತಾಯಿರ್ತೀನಿ ಯಾವಾಗ್ಲೂ ಸಹ. ಸೊ ಮತ್ತು ಗೋಧೂಳಿ ಸಮಯದಲ್ಲಿ ಇನ್ನೂ ಒಳ್ಳೇದು ಅಂತ ಹೇಳ್ತಾರೆ. ಬೆಳಗ್ಗೆಯಿಂದ ಸುಮ್ಮನೆ ಎದ್ದು ಸಂಜೆ ಮಾಡಬೇಕಂದ್ರೆ ಒಂಥರ ಅನ್ಕಂಫರ್ಟಬಲ್ ಅನಿಸುತ್ತೆ. ಅವಾಗಿಂದನೂ ಬೆಳಗ್ಗೆನೇ ಮಾಡ್ಕೊಂಡಿರೋದ್ರಿಂದ ನಾನು ಅದೇ ಥರನೇ ಫಾಲೋ ಮಾಡ್ತಾಯಿದ್ದೀನಿ. ಈಗ ಮಧ್ಯಾಹ್ನ ಊಟಕ್ಕೆ ನಾನು ಚಪಾತಿ ಹಾಗೆ ಬೆಳಗ್ಗೆ ಮಾಡಿದ್ದಂಥ ಕಾಳು ಪಲ್ಯ ಮತ್ತು ಈ ಪಡವಲ್ಕಾಯಿ ಸಾಂಬಾರು. ಈ ಪಡವಲ್ಕಾಯಲ್ಲಿ ಗ್ರೀನ್ ಕಲರ್ ತುಂಬ ಚೆನ್ನಾಗಿರುತ್ತೆ, ಅದು ನಾಟಿ ಅಂತೆ. ಸೊ ತುಂಬ ಚೆನ್ನಾಗಿರುತ್ತೆ ಅದು ಫ್ಲೇವರ್ ಆಗಿರ್ಬೋದು, ಎಲ್ಲನೂ ಗೊತ್ತಾಗುತ್ತೆ ಪಡವಲ್ಕಾಯಿದು ಗ್ರೀನ್ ಕಲರು. ಅದೇ ನಾವು ವೈಟ್ ವೈಟ್ ಇರುತ್ತಲ್ವ, ಅದಷ್ಟು ಸ್ಮೆಲ್ ಗೊತ್ತಾಗಲ್ಲ ಪಡವಲ್ಕಾಯಿದು ಅಂತ. ಸೊ ಗ್ರೀನ್ ನನಗೆ ತುಂಬ ಇಷ್ಟ, ನಮ್ಮ ಯಜಮಾನ್ರಿಗೂ ತುಂಬ ಇಷ್ಟ ಅಂತ ಅದು. ಸೊ ಆಮೇಲೆ ಮಧ್ಯಾಹ್ನ ಊಟ ಮಾಡಿ ಒನ್ ಅವರ್ ರೆಸ್ಟ್ ಮಾಡಿ, ಈ ಮಳೆ ಒಂದು ವಾರ ಇಟ್ಕೊಂಡಿದ್ಯಲ್ಲ, ಈ ವೆದರ್ಗೆ ಪಕೋಡ ಚೆನ್ನಾಗಿರುತ್ತೆ ಟೀ ಜೊತೆ ಅಂತೇಳಿ ಸೊ ಪಕೋಡ ಕೂಡ ಮಾಡಿದ್ದೀನಿ. ಎಲ್ಲರಿಗೂ ಮಾಡಿದೆ, ಮಕ್ಳಿಗೆ, ನಮ್ಮ ನನಗೆ, ಅದು ಎಸ್ಪೆಷಲಿ ಮಕ್ಳಿಗೋಸ್ಕರ ನಾನು ಮಾಡ್ತಾಯಿರ್ತೀನಿ. ಆದರೆ ನನ್ನ ಮಗ ಯಾಕೋ ತಿನ್ನಲಿಲ್ಲ. ಅವನು ಸ್ವಲ್ಪ ಆಯಿಲ್ ಆಯಿಲಲ್ಲಿ ಅಂದರೆ ಆಯಿಲ್ ಐಟಮ್ ತುಂಬ ಅವಾಯ್ಡ್ ಮಾಡ್ತಾನೆ. ನನಗಿಂತನೂ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಇದೆ ಅವನಿಗೆ. ಸೊ ಓದೋದಾದರೂ ಸ್ವಲ್ಪ ಕಡಿಮೆ ಮಾಡ್ತಾನೆ, ಆದರೆ ಹೆಲ್ತ್ ಕಾನ್ಷಿಯಸ್ ತುಂಬ ಇದೆ ಅವನಿಗೆ. ಆದಷ್ಟು ಒಳ್ಳೊಳ್ಳೆ ಫುಡ್ಡನ್ನು ಪ್ರಿಪೇ ಪ್ರಿಪೇರ್ ಮಾಡ್ಕೊಂಡು ತಿನ್ನೋದು ಅವನೇ ಮಾಡ್ಕೊತಾನೆ, ನಾನೇನು ಮಾಡ್ಕೊಳ್ಳೋಷ್ಟು ನೆಸೆಸಿಟಿ ಇಲ್ಲ. ಒಳ್ಳೆ ಪ್ರೋಟೀನ್ ಇರೋಂಥದ್ದು ಅದು ಇದು ಚೊ ಸೋಯಾ ಚಂಕ್ಸ್ ಅಂತ ಏನೇನು ಬೇಕೋ ಅವನಿಗೆ ಆ ಡ್ರೈ ಫ್ರೂಟ್ಸ್ದು ಏನೇನೋ ಸ್ಮೂದಿ ಅದೆಲ್ಲ ಮಾಡ್ಕೊತಾ ಇರ್ತಾನೆ. ಸೊ ಹಾಗಾಗಿ ಅವನು ಪಕೋಡ ತಿನ್ನಲ್ಲ ಅಂತ ಹೇಳ್ದ. ಅದಕ್ಕೆ ನಾನು ಮತ್ತು ಮಗಳು ಹಸ್ಬೆಂಡ್ ತಿಂದು ಟೀ ಎಲ್ಲ ಮುಗಿಸಿ ಅದಾದಮೇಲೆ ಬಂದು ನಾನು ದೇವರಿಗೆ ದೀಪ ಹಚ್ಚಿ ಅದಾದಮೇಲೆ ಅವನು ಪಕೋಡ ತಿಂದಿರ್ಲಿಲ್ಲಲ್ಲ, ಅದಕ್ಕೋಸ್ಕರ ಬಟರ್ ಫ್ರೂಟ್ ಇತ್ತು, ಅದಕ್ಕೆ ಬಟರ್ ಫ್ರೂಟ್ ಜ್ಯೂಸ್ ಮಾಡ್ಕೊಡೋಣ ಅಂತೇಳಿ ಮಕ್ಕಳಿಗೆ ಮಾಡಿ ಕೊಟ್ಟೆ. ಒಂದು ಬಟರ್ ಫ್ರೂಟಲ್ಲಿ ನಾಲ್ಕು ಗ್ಲಾಸಷ್ಟು ಜ್ಯೂಸ್ ಆಗುತ್ತೆ. ಸೊ ಮನೇಲೇ ಮಾಡ್ಕೊಂಡು ಕುಡಿದ್ವಿ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಹೊರ್ಗಡೆಗಿಂತನೂ ಮನೇಲಿ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿ ತುಂಬ ಇಷ್ಟ ಆಗುತ್ತೆ ಬಟರ್ ಫ್ರೂಟ್ ಜ್ಯೂಸು. ಹಾಗಾಗಿ ಒಂದು ಬಟರ್ ಫ್ರೂಟ್ನ ಹಾಕ್ಬಿಟ್ಟು ನಾಲ್ಕು ಗ್ಲಾಸ್ ಜ್ಯೂಸ್ ಮಾಡಿ, ನಂದು ಟೀ ಎಲ್ಲ ಮುಗಿಸಿ ಮತ್ತು ಪೂಜೆ ಎಲ್ಲ ಮುಗಿಸಿ ಆಮೇಲೆ ಜ್ಯೂಸ್ ಕುಡಿದು ಅದಾದಮೇಲೆ ಇವಾಗ ನಂದು ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಸೈಡ್ದೆಲ್ಲ ಆಯಿತು, ಇವಾಗ ಈ ಕಡೆದು ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಎಲ್ಲ ಆದಮೇಲೆ ನಾನು ಒಂದು ಸಲ ತೋರಿಸ್ತೀನಿ ನಾನು ಯಾವ ರೀತಿ ನನ್ನ ವಾರ್ಡ್ರೋಬ್ನ ಆರ್ಗನೈಸೇಷನ್ ಮಾಡ್ಕೊಂಡಿದ್ದೀನಿ ಅಂತ. ಹಸ್ಬೆಂಡ್ ಆಗಲೇ ಒಂದು ವಾರದ ಹಿಂದೆನೇ ಮಾಡಿ ಮುಗಿಸ್ಬಿಟ್ಟಿದ್ದೆ. ಸೊ ಈ ನಂದು ಮತ್ತು ಮಗಳದು ಆಗೋಗಿದೆ ಅಲ್ವಾ. ಸೊ ರೀ ಅಂದರೆ ಲಾಸ್ಟ್ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಏನೋ ಮಾಡಿದ್ದೆ ಅದು. ಸೊ ಈಗ ನಾವು ನಮ್ಮದು ಕೆಳಗಡೆ ಎಲ್ಲ ಮುಗಿಸ್ದೆ, ಅದಾದಮೇಲೆ ಮಗಂದು ಮಾಡಬೇಕು. ಇವಾಗ ಹಬ್ಬ ಇನ್ನೇನು ಬರ್ತಾನೆ ಇದೆ, ದಿನಗಳು ಹೇಗೆ ಹೋಗ್ತಾಯಿದೆ ಅಂತಲೇ ಗೊತ್ತಾಗಲ್ಲ. ದಿನ ಒಂದೊಂದು ಇಷ್ಟಿಷ್ಟೇ ಮಾಡ್ಕೊತಾ ಇದ್ದೀನಿ. ಕಂಪ್ಲೀಟ್ ನಾನು ನಂದೆಲ್ಲ ಆರ್ಗನೈಸೇಷನ್ ಮಾಡಿದ ಮೇಲೆ ಯಾವ ರೀತಿ ನಾನು ಇಲ್ಲಿ ಆರ್ಗನೈಸೇಷನ್ ಮಾಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.
ಹಾಗೆ ಯಜಮಾನ್ರದೆಲ್ಲ ನಾನು ಒಂದು ವಾರದಿಂದನೇ ಎಲ್ಲ ಕ್ಲೀನ್ ಮಾಡಿ ಆರ್ಗನೈಸೇಷನ್ ಮಾಡಿದ್ದೆ. ಮತ್ತು ಅವರು ಐರನಿಂಗ್ ಆಗಿರೋ ಒಳಗಡೆ ಇಟ್ಟಿರ್ತಾರಲ್ವ ನ್ಯೂಸ್ ಪೇಪರು, ಐರನ್ ಕೆಟ್ಟೋಗ್ಬಾರ್ದು ಅಂತ. ಸೊ ಆ ನ್ಯೂಸ್ ಪೇಪರು ಎಲ್ಲ ಅದರಲ್ಲೇ ಇಟ್ಕೊಂಡು ಆಗಲೇ ಗಲೀಜು ಆಗ್ತಾಯಿತ್ತು. ಅದಕ್ಕೆ ಆ ಪೇಪರೆಲ್ಲ ತೆಗೆದು ಆಮೇಲೆ ಕೆಲವೊಂದು ಟೀ ಶರ್ಟುಗಳನ್ನ ನನ್ನ ಮಗಳು ತಂದು ನೀಟಾಗಿ ಫೋಲ್ಡ್ ಮಾಡಿ ಇಟ್ಟಿರಲ್ಲ, ಸೊ ಅದನ್ನ ತಂದು ಅಲ್ಲಿ ಇಟ್ಟಿರ್ತಾಳೆ. ಹಾಗೆ ನಾನು ನೀಟಾಗಿ ಎಲ್ಲ ಫೋಲ್ಡ್ ಮಾಡಿಟ್ಟು ಆಮೇಲೆ ಸ್ವಲ್ಪ ಮೇಲ್ಮೇಲೆ ಅಂದರೆ ಅದರಲ್ಲಿ ಆವಾಗಲೇ ಒಂದು ವಾರ ಆಯ್ತಲ್ವ, ಲೈಟಾಗಿ ಡಸ್ಟೆಲ್ಲ ಹೋಗಿತ್ತು ಅಂತೇಳಿ ಒಂದು ಬಟ್ಟೆ ತೊಗೊಂಡು ಎಲ್ಲ ಒರೆಸಿ ಈಗ ನನ್ನ ವೆಸ್ಟ್ರನ್ ವೇರೆಲ್ಲ ಇವಾಗ ಹ್ಯಾಂಗರ್ಗೆ ಹಾಕಿ ಇಡ್ತಾಯಿದ್ದೀನಿ. ಒಂದು ಸೈಡ್ ವೆಸ್ಟ್ರನ್ ವೇರ್ ಇಟ್ಕೊಂಡಿದ್ದೀನಿ, ಆಮೇಲೆ ಫೇಸ್ ಟವ ಫೇಸ್ ವಾಶ್ದು ಟವಲ್ಸ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಆ ಕಡೆ ಎಲ್ಲ ನನ್ನ ಕುರ್ತೀಸು ಈ ಥರದ್ದು ಅಂದರೆ ಸಲ್ವಾರು ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಫೈನಲ್ ಅದೆಲ್ಲ ಕ್ಲೀನ್ ಮಾಡಿದ್ಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ರೀತಿ ಆರ್ಗನೈಸೇಷನ್ ಮಾಡ್ಕೊಂಡಿದ್ದೀನಿ ಅಂತೇಳಿ ತೋರಿಸ್ತೀನಿ. ಹಬ್ಬಕ್ಕೆ ನನ್ನ ಮನೆ ಕೆಲಸಗಳೆಲ್ಲ ಆದಮೇಲೆ ಈ ಥರ ಡೀಪ್ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ನಾನು ಮಾಡ್ಕೊತಾ ಇದ್ದೀನಿ. ಸೊ ಈ ಕಬೋರ್ಡೆಲ್ಲ ಇವತ್ತು ಕ್ಲೀನ್ ಮಾಡಿಕೊಂಡೆ. ಸೊ ಇದೆಲ್ಲ ಆರ್ಗನೈಸೇಷನ್ ಮಾಡಿ ನಾನು ಪೂಜೆ ಮಾಡಿದಾಗಲೇ ನೈಟ್ ಡಿನ್ನರ್ಗೆ ಅಂತೇಳಿ ನೀರು ದೋಸೆ ಮಾಡೋಣ ಅಂತೇಳಿ ಅಕ್ಕಿ ನೆನೆಸಿದ್ದೆ. ಸೊ ಆ ಸಾಂಬಾರಿಗೆ ಕಾಂಬಿನೇಷನ್ ಇದು ನೀರು ದೋಸೆನೇ ಚೆನ್ನಾಗಿರುತ್ತೆ. ನೀರು ದೋಸೆ ಇಲ್ಲ ಚಪಾತಿ ಇವೆರಡೇ ಚೆನ್ನಾಗಿರೋದು. ಸೊ ಹಾಗಾಗಿ ನೀರು ದೋಸೆ ಇವಾಗ ಇದನ್ನೆಲ್ಲ ಆರ್ಗನೈಸೇಷನ್ ಮಾಡಿ ಹೋಗಿ ರುಬ್ಬಿ ನೀರು ದೋಸೆ ಹಾಕಿದೆ. ಹಾಗೇ ನೀರು ದೋಸೆ ಅಕ್ಕಿ ಬಂದು ಇದು ಅಜ್ಜಿ ತೊಗೊಂಡಿದ್ದದು. ನಮ್ಮ ತ ದೊಡ್ಡ ತಾತನ ಮಗ ಅವರು ಊಟದ ಅಕ್ಕಿ ಬೆಳೆದಿದ್ರು, ಹಂಸ ಅಕ್ಕಿ. ಸೊ ಆ ಅಕ್ಕಿ ಇದು ತುಂಬ ಹಳೇದಾಗಿರೋದ್ರಿಂದ ಈ ಥರ ಬರ್ತಾಯಿದೆ ಅಷ್ಟೇ ದೋಸೆ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಎರಡನೇ ಆಷಾಢ ಶುಕ್ರವಾರ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನನ್ನ ದಿನಚರಿ ಹೇಗಿತ್ತು. ಸೊ ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಮೋಟಿವೇಶನ್ ಕೊಟ್ಟಿದ್ದೆ ಅಂತ ಅಂದ್ಕೊತೀನಿ. ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಲೈಕ್ ಮಾಡಿ ಅಂತ ಮಾತ್ರ ಮಾಡ್ತೀರಾ, ಇಲ್ಲಾಂದರೆ ಮಾಡಲ್ಲ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.